ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು?
ಎಂತ ಎಂತ ಯಾರೆಲ್ಲಿದು?
ಎಂತ ಮಾಡೋದು?
ಯಾರು ಹೇಳಿದ್ದು? ಟೂ ವೀಲರ್ ಬಿಟ್ಟಲ್ಲ ಅಣ್ಣ.
ಯಾಕೆ ಬಿಡುದಿಲ್ಲ?
ನಿಮ್ಗೆ ಇಲ್ಲಿಗೆ ಯಾಕೆ ಬಂದ್ರಿ ನೀವು?
ಅಲ್ಲ, ಯಾಕೆ ಯಾಕೆ ಬಿಡುದಿಲ್ಲ ಎಲ್ಲಿ? ಯಾಕೆ ಬಿಡುದಿಲ್ಲ?
ನಮಗೆ ಅಲ್ಲಿ ಇನ್ಚಾರ್ಜ್ ಇದೆ, ರೋಡೆಲ್ಲ ಹೋಗಿದೆ ಕಾಣುತ್ತೆ.
ಈಗ ಈಗ ಹೋಗ್ಬೋದಲ್ಲ ನಿಮ್ಗೆ ಇಲ್ಲಿ?
ಎಲ್ಲಿ ಈಗ ಅಲ್ಲಪ್ಪ, ನೀವು ಕೆಳಗಡೆಯಿಂದ ಬರಬಾರ್ದು ಮೇಲ್ಗಡೆಗೆ.
ಅದು ನಾವು ಮೊದಲು ಬರೋದಲ್ಲ.
ಗೂಡ್ಸ್ ಗಾಡಿಯಲ್ಲಿ ಪ್ಯಾಸೆಂಜರ್ ಹಾಕ್ಬೋದಾ?
ಹೌದಾ? ನೀವು ಕೆಳಗಡೆ ಬನ್ನಿ, ಬನ್ನಿ ಬನ್ನಿ, ಕೆಳಗಡೆ ಬನ್ನಿ,
ಅಲ್ಲ ಅಲ್ಲ.
ಗೂಡ್ಸ್ ಗಾಡಿಯಲ್ಲಿ ಪ್ಯಾಸೆಂಜರ್ ಹಾಕ್ಬೋದಾ?
ಕೆಳಗಡೆ ನೀವು ಬನ್ನಿ.
ಹಾ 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 ಹಾ.
ಹೆಲ್ಮೆಟ್ ತೆಗೀರಿ, ಈಗ ಹೆಲ್ಮೆಟ್ ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ, ತೆಗೀರಿ, ಗಾಡಿ ಸೈಡ್ ಹಾಕಿ, ಹಾಕು
ಗಾಡಿ ಯಾಕೆ ಸೈಡಿಗೆ ಹಾಕುದು?
ಇರಿ, ಹೇಳ್ತೀವಿ ಏನಕ್ಕೆ ಅಂತ.
ಗಾಡಿ ಸೈಡ್ ಹಾಕು, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ, ವಿಡಿಯೋ ಮಾಡ್ರಿ, ಎಲ್ಲ ವಿಡಿಯೋ ಮಾಡ್ರಿ,
ಹಾ, ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿದ್ದಾನೆ.
ಎಲ್ಲ ಗಾಡಿ
ನಾವ್ ಏನಂದ್ರೆ, ನಾವ್ ಹೇಳಿದ್ರೆ ಶನಿವಾರ ಬಂದ್ರೆ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿದ್ದಾನೆ.
ನಿಮಗೆ ಹೇಳಿದ್ದೇನು, ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತಿದೀವಿ ತಾನೆ, ಏನಕ್ಕೆ ಕಾಣಿಸ್ತಿರೋದು?
ಯಾಕೆ ಸ್ಟಾಪ್ ಮಾಡಬೇಕು? ಯಾಕೆ ಸ್ಟಾಪ್ ಮಾಡಿ?
ಯಾಕೆ ಸ್ಟಾಪ್? ರೋಡ್ ಆಗಿದ್ದಾರೆ ನಾಳೆ ಮತ್ತೆ ಯಾರ ಮೇಲೆ ನಮ್ಮ ತಲೆ ಮೇಲೆ
ರೋಡ್ ಹಂಗಿದೆ,
ರೋಡ್ ಮೊದಲು ಕೂಡ ಆಗಿತ್ತು.
ಬರುತ್ತೆ. ಮೊದಲ ಇರೋದು ಇವಾಗಿರ್ಲಿ, ಇವಾಗ ಸಂಜೆ ಸಂಜೆ ಸ್ಯಾಟರ್ಡೆ ಜನ ಪಬ್ಲಿಕ್ ಬರ್ತಿರ್ತಾರೆ, ಹೌದಾ?
ಮೊದಲಲ್ಲ, ನಿಮ್ಮ ಕಾನೂನು ಇಲ್ಲಿ ಬೇಡ ನಿಮ್ದು.
ಪಬ್ಲಿಕ್ ನಾವು ಕೂಡ ಪಬ್ಲಿಕ್.
ನಿಮಗೆ ಏನಕ್ಕೆ ಹೇಳೋದು?
ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವಾ? ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತಿಲ್ವಾ?
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತೀವಿ, ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ. ನೀವು ಇವ್ರು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವು ಯಾರು ಹೋಗಿ ಎಲ್ಲಿಗೆ?
ನಡ್ಕೊಂಡು ಹೋಗಿ.
ನಾವ್ ಇಲ್ಲೇ ಊರ ತಾನೆ,
ನಾವು ನಮ್ದು ಯೂನಿಯನ್ ಹೇಳ್ತೀವಿ, ನಮ್ದು ಯೂನಿಯನ್ ಇದೆ, ನಾವು
ಊರಿನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಛೆ. ಹಾ
ಯಾವ ನಿಮ್ಮದು?
ಕೇಳ್ತೀವಿ, ಯೂನಿಯನ್
ಹಾ,
ಯಾವ ನಿಮ್ಮದು?
ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವ ಊರು?
ಹಾ ಹಾ ಆಯ್ತಾ?
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ, ಗಾಡಿ ಹೋಗಿ ಬಿಡಲ್ಲ.
ನಿಮಗೆ ಏನಕ್ಕೆ ನಿಮ್ ಕನ್ನಡ ಹೇಳಿ ಅರ್ಥ ಆಗಲ್ಲ ನಿಮ್ಗೆ?
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್?
ಯಾಕೆ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು?
ಯಾಕೆ ಹಿಂಗೆ ಮಾತಾಡ್ತೀವಿ?
ಹಾ,
ಮೇಲೆ ಹೋದ್ಮೇಲೆ ನೀವು ಹೇಳಿದ್ರಿ 150 ಮೀಟರ್ ಹೋಗ್ಬೇಡಿ, ಅಲ್ಲಿ ಸಾಕು ಅಂತ
ಹಾ,
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿತರ ಸರ, ನೀವು ಅಲ್ಲಿ ಮೇಲೆ ಹೋದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ಲಿಲ್ಲ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ?
ಇಲ್ಲ ಇಲ್ಲ, ಟಾಪ್ ಹೋಗ್ಲಿಲ್ಲ.
ಏ, ವಿಡಿಯೋ ಆನ್ ಉಂಡತ?
ನಿಮ್ಗೆ ಹೇಳಿದ್ದೀನಿ ನಾನು, ಏನ್ ಕಳ್ಸಿದ್ದು?
ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಹೋಗಲ್ಲ ಅಂತಾನೆ ಹೇಳ್ ಕಳ್ಸಿದ್ದು, ಹೇಳಿದ್ದು.
ಸರಿ, ನಾವಲ್ಲಿ ಮೇಲೆ
ನಿಮ್ ದಿಮಾಕ್ ಯಾಕೆ ಮಾಡ್ತೀರಾ?
ಓ, ಏನಾಯ್ತು ಈಗ ಓದೋದಕ್ಕೆ?
ದಿಮಾಕ್ ಮಾಡ್ಕೊಂಡು ಮೇಲ್ಕ್ ಹೋಗ್ತೀರಾ?
ಏನಾಯ್ತು ಸಮಸ್ಯೆ? ಏನಾಯ್ತು ಅಂತ ಹೇಳಿ.
ಏ, ಇವಂದೇ ಗಾಂಚಲಿ ಯಾಕೆ ಕಣ್ರಿ?
ಸರ್, ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ. ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಗಾಂಚಲಿ ಇವ್ನ ಒಬ್ಬನೇ ಆದ್ರೆ
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು?
ಎಂತ ಎಂತ?
ಎಂತ ಮಾಡೋದು? ಮಾತಾಡ್ತಿಲ್ವಾ? ಮಾತಾಡ್ತಿಲ್ವಾ? ಮಾತಾಡ್ತಿಲ್ವಾ?
ಮಾತಾಡ್ತಿರುವಾಗ ಯಾಕೆ ಇದು ಮಾಡುದು?
ಅವ್ನ ಕೈ ಹಾಕಿ ತಪ್ಪಲ್ಲ.
ಜಾಸ್ತಿ ಅಂತ ಮಾತಾಡಿ.
ಏ ಏ ಏ ಏ ಏ ಏ ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೈ ಮಾಡೋ ಮಾತು ಕನ್ನಡ ಆಡ್ಬೇಕಂದ್ರೆ ನಾವು ಹೇಳ್ತೇವೆ, ಸಮಾಧಾನ.
ಸಮಾಧಾನ ಮಾತಾಡ.
ಸಮಾಧಾನ ಮಾತು, ಸಮಾಧಾನ ಮಾತು ಹೇಳ್ತಿರ್ತಾನೆ. ಎಲ್ಲ ಗಾಡಿ ಸ್ಟಾಪ್ ಮಾಡಿದ್ವಿ ಅಂತ ಅಷ್ಟನ್ನು ಹೇಳ್ತಾನೆ.
ಅವ್ನು ಯಾವನವನು? ಅವ್ನು ಕುಲ್ಲ ಕರಿಯಲಿ ಕರಿ ಅವನು.
ಅಲ್ಲ, ನೀವು ಮಾತು ಅರ್ಥ ಮಾಡ್ತೀರ?
ಏಯ್, ನೀನ್ ಸಿಗಬೇಕಂತ ಜಾಸ್ತಿ ನಿಂದು?
ಅದೇ ನಾನೆಲ್ಲ ಅವನು ಮಾತಾಡ್ತಾನೆ.
ಸಿಗಬೇಕಂತ ಜಾಸ್ತಿ ನಿಂದು? ಸಿಗಬೇಕಂತ ಜಾಸ್ತಿ ನಿಂದು?
ಮಾತು ನಾವು ನಿಧಾನ ಕರೆಕ್ಟಾಗಿ ಮಾತಾಡಿ.
ಅಲ್ಲಿ ಬಂದು ಕಾಂಚೆ ಮಾಡೋದು ಅಲ್ಲಿ ಒಂದು ಉಳಿ ಆಗ್ತದೆ.
ಯಾರು?
ದಿಮಾಕ್ ಮಾತಾಡ್ತೀರಾ? ಹಾ, ಮಾತಾಡ ಮಾತಾಡ್ತೀನಿ. ಈಗ ಹೇಳಿದೆ ಕನ್ನಡದಲ್ಲಿ ಹೇಳಿದ್ವಿ ತಾನೆ? ಕನ್ನಡದಲ್ಲಿ ಹೇಳಿದ್ಮೇಲೆ ನಿಂದು ಯಾಕೆ ಕಾಂಚನ? ಕಾಂಚನ ಏನಕ್ಕೆ? ಕಾಂಚನ ಏನಕ್ಕೆ?
ಮಾತಾಡ್ಲಿಕ್ಕೆ ನಾವು ಹೇಳಿದ್ದು.
ದಿಮಾಕೇನು ಮಾತಾಡ್ತೀಯ? ದಿಮಾಕೇನು ಮಾತಾಡ್ತೀನಿ ನೀನು? ಹಾ? ಏನು ಮಾತಾಡ್ತೀನಿ ನೀನು?
ಮಾತು ಮಾತಾಡಿ.
ಏನು ಮಾಡ್ತೀಯಾ? ಏನು ಮಾಡ್ತೀಯಾ?
ಆಯ್ತಕ್ಕ, ಆಯ್ತಕ್ಕ, ನಾವು ಅಲ್ಲಲ್ಲ, ಮೇಲೆ ಹೋದ ಅಲ್ಲಿ ಹೇಳಿದ್ರು, ಒಬ್ರು ಹೇಳಿದ್ರು ಮೇಲೆ ಹೋಗ. ಅಲ್ಲಲ್ಲ ಅಲ್ಲಲ್ಲ, ಕೇಳಿ ಸರ್, ಅಲ್ಲಲ್ಲ, ಕೇಳಿ ಕೇಳಿ ಹೇಳಿ. ಒಂದು ನಿಮಿಷ ಸರ್, ಅಲ್ಲಲ್ಲ ಸರ್, ಸರ್, ಒಂದು ನಿಮಿಷ, ನಾವು ಹೋಗ್ತೇವೆ ಅಂತ ಹೋಗ.
ಕ್ಯಾಮೆಲ್ಲ ಬಿದ್ದಿದೆ, ಹರ್ಕೊಳ್ಳಲ್ಲ ಕ್ಯಾಮ್ರಾ.
ನೋಡಿ.
ಏನಂತ ಕೇಳ್ತಾರೆ ಹೇಳಿ?
ಕ್ಯಾಮ ಇಲ್ಲಿ ಇವ್ರ ಹತ್ರ ಇದೆಯಲ್ಲ.
Thank you. ನಾವು ಒಂದು
ಅಲ್ಲ, ಕಲ್ಲರ್ ಅಂತ ಹೇಳುದಿಲ್ಲ ನಾವು. ಅತ್ತ ಮಾರೆ, ಮೇಲೆ ಕೈ ಪಾಟುಂದ ಇದು. ನಾವಿಲ್ಲಿ ಪೊಲೀಸ್ ಎಲ್ಲ ಮಾತಾಡಿ ಬಂದದ್ದು ನಾವು.